ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. TET notification ಆದಾಗಿಂದ ಒಂದಷ್ಟು ಸಮಸ್ಯೆಗಳಾಗ್ಬಿಟ್ಟಿದೆ. ಬಟ್ ಇದಕ್ಕೆ ಮೂಲ ಕಾರಣ ಏನು, ಸೊ supreme court order ಏನು ಹೇಳುತ್ತೆ, ಅದಕ್ಕಿಂತ ಮುಂಚೆ ನೋಡಿ, ಲಾಸ್ಟ್ ಇಯರ್ 2024ರಲ್ಲಿ TET notification ಆದಾಗ ಅಲ್ಲಿ ಕ್ಲಿಯರ್ ಕಟ್ ಆಗಿ ನೋಟಿಫಿಕೇಶನ್ ಮೆನ್ಷನ್ ಮಾಡಿದ್ರು. ಅಂದ್ರೆ ಡಿಗ್ರಿ ಪ್ಲಸ್ B.Ed ಅನ್ನ ಯಾರು ಮಾಡಿದರು ಆ ಅಭ್ಯರ್ಥಿಗಳಿಗೆ ಪತ್ರಿಕೆ 1 ಮತ್ತೆ ಪತ್ರಿಕೆ 2 ಎರಡೂ ಪತ್ರಿಕೆಯನ್ನು ಬರಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ. ಸೊ ಮುಂಚೆ ಎಲ್ಲ ಏನಾಗಿತ್ತು, D.Ed ಅವರು paper 1 ಮಾತ್ರ ಬರಲಿಕ್ಕೆ ಅವಕಾಶವನ್ನು ಮಾಡಿದ್ರು. ಅಂಡ್ ಹಾಗೇನೆ B.Ed ಅವರು paper 2 ನ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಒಂದಷ್ಟು ವರ್ಷಗಳ ನಂತರದಲ್ಲಿ ಎರಡೂ ಪತ್ರಿಕೆಯನ್ನು ಬರಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಅಂದ್ರೆ 2024, ಸೊ I think 2023ರಿಂದ ಅನ್ಸುತ್ತೆ, ಜಸ್ಟ್ 2 ಇಯರ್ಸ್ ಬ್ಯಾಕ್ ಅಲ್ಲಿ ಅದು. ಬಟ್ ಈ ವರ್ಷ ನೋಟಿಫಿಕೇಶನ್ ಏನಾಗಿದೆ, ಇಲ್ಲಿ ನಿಮ್ಗೆ ಅಪ್ಲಿಕೇಶನ್ ಅಲ್ಲಿ ಅವಕಾಶ ಮಾಡಿದ್ದಾರೆ, paper 1 paper 2 ಅಂತ ಅಲ್ಲಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಆಗಿದೆ ಅಪ್ಲಿಕೇಶನ್ ಅಲ್ಲಿ ಅಪ್ಲೈ ಮಾಡಬೇಕಾದ್ರೆ. ಆದ್ರೆ ವೆಬ್ಸೈಟ್ ಅಲ್ಲಿ ಅದು ತಗೊಳ್ತಾ ಇಲ್ಲ ಅದು. ಸೊ B.Ed ಆದವರು ಎರಡೂ ಪೇಪರ್ನ ಅಪ್ಲೈ ಮಾಡಿದಾಗ ಏನಾಗುತ್ತೆ, ನಿಮಗೆ ಒಂದು ಪೇಪರ್ ಮಾತ್ರ ತೋರಿಸುತ್ತೆ ಅದು. paper 1 ಅನ್ನು ಯಾವುದೇ ಕಾರಣಕ್ಕೂ ಅದು ಅಕ್ಸೆಪ್ಟ್ ಆಗಲ್ಲ ಅದು. The reason behind ಒಂದು ತಿಳ್ಕೊಳ್ಳಿ, ಇಲ್ಲಿ supreme court order ಆಗಿರುವಂತದ್ದು, ಅಲ್ಲಿ ಹೇಳಿರುವಂತದ್ದು ಯಾವುದೇ ಕಾರಣಕ್ಕೂ B.Ed ಮಾಡಿರೋರು ಪತ್ರಿಕೆ 1 ಅಪ್ಲೈ ಮಾಡ್ಲಿಕ್ಕೆ ಯಾವುದೇ ರೀತಿಯ ಅವಕಾಶಗಳಿಲ್ಲ ಅಂತಕ್ಕಂಥದ್ದನ್ನ ಸೊ ಕ್ಲಿಯರ್ ಕಟ್ ಆಗಿ ಆರ್ಡರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ತುಂಬಾ ಜನ ನಾನು ಕೇಳಿದ್ದೀನಿ ಈಗ, ಸೊ ಆರ್ಡರ್ ಇದ್ರೆ ಒಂಚೂರು ಸೆಂಡ್ ಮಾಡಿ ಆಡಿಯನ್ಸ್ಗೆ ಇದನ್ನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಾನೇ ನನ್ನ ವಾಹಿನಿಯಲ್ಲಿ ಮಾಡಿದೆ ಅಂತ ಅನ್ಕೋತೀನಿ ನಾನು. ಸೊ ನಾನು ಎಲ್ಲವನ್ನ ಚೆಕ್ ಮಾಡಿ ನನ್ನ ಟೆಲಿಗ್ರಾಮ್ ಅಲ್ಲಿ ಆರ್ಡರ್ನ ಶೇರ್ ಮಾಡಿದ್ರೆ ಅದನ್ನ ಮತ್ತೆ ಎಲ್ಲವನ್ನ ಎಲ್ಲಿದೆ ಅಂತ ಚೆಕ್ ಮಾಡಿ ನಾನು ಮತ್ತೊಂದ್ಸಲ ಖಂಡಿತವಾಗ್ಲೂ ಅದನ್ನ ಶೇರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ ಈಗ paper 1 ಮತ್ತೆ paper 2, there is a lot of difference between the two papers. ಆಮೇಲೆ D.Ed ಮತ್ತೆ B.Ed ಅಂತ ಬಂದಾಗ ಅಲ್ಲೂ ಕೂಡ ಸಾಕಷ್ಟು ವ್ಯತ್ಯಾಸಗಳಿದೆ. ಈಗ ಸೊ ಪತ್ರಿಕೆ 1 ಯೂಶಲಿ ಎಲ್ಲ D.Ed ಅವರೇ ಬರೀಬೇಕು ಅಂತಕ್ಕಂಥದ್ದು. ಸೊ ಏನಕ್ಕೆ ಅಂದ್ರೆ ಈಗ B.Ed applicants ಇರ್ತಕ್ಕಂಥ ಅರ್ಹತೆಗಳು, ಸೊ ಪತ್ರಿಕೆ ಒಂದನ್ನ ಬರಿಬೇಕು ಅಂತಂದಾಗ ಅಂದ್ರೆ ಅರ್ಹತೆಗಳು ಜಾಸ್ತಿ ಆಯ್ತು ಅಂತ ಅದು ಮೊದಲನೇ ಮಾನದಂಡ ಅದು. ಸೊ ಏನಕ್ಕೆ ಈಗ B.Ed ಅವರು paper 1 ಅನ್ನು ಬರೀಬೇಕು? ಯಾಕಂದ್ರೆ 6 to 8 ಗೆ ಸ್ಕಿಲ್ ಇರ್ತಕ್ಕಂಥ ಅಭ್ಯರ್ಥಿಗಳು paper 1 ಯಾಕೆ ಬರಿಬೇಕು ಅಂತ, paper 1ಗೆ ಬೇಕಿರ್ತಕ್ಕಂಥ ಅರ್ಹತೆ ಯಾರಿಗಿದೆಯೋ ಅವರಷ್ಟೇ ಬರೆದ್ರೆ ಅದಕ್ಕೊಂದು ಮಹತ್ವ ಇರುತ್ತೆ ಅಂತ. ಸೊ ಮೋರ್ ದ್ಯಾನ್ ಅವ್ರಿಗೆ ಈ ಕ್ವಾಲಿಫಿಕೇಶನ್ಸ್ ಆಗಲಿ ಸ್ಕಿಲ್ಸ್ ಆಗಲಿ ಸೊ not necessary ಅಂತಕ್ಕಂಥದ್ದು ಒಂದು ವಾದ ಆಗಿರ್ಬೋದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಆಮೇಲೆ ಇನ್ನೊಂದು ಬಹಳ ಪ್ರಮುಖವಾಗಿ ಏನ್ ಹೇಳ್ತೀನಿ ಅಂದ್ರೆ, ನಾನು D.Ed ಮತ್ತೆ B.Ed ಇವೆರಡನ್ನೂ ಕಂಪೇರ್ ಮಾಡಿದಾಗ ಈವನ್ B.Ed ಮಾಡಿರ್ತಕ್ಕಂಥ ಅಭ್ಯರ್ಥಿಗಳೇ ತುಂಬಾ ಜನ ಇದ್ದಾರೆ. ಈಗ ನಿಮ್ಗೆ ಪ್ರತಿ ವರ್ಷ ಸಾಕಷ್ಟು ಲಕ್ಷಾಂತರ ಅಭ್ಯರ್ಥಿಗಳು ಹೊರಗಡೆ ಬರ್ತಾ ಇರ್ತಾರೆ B.Ed ಅವರು. ಸೊ D.Ed ಮಾಡಿರ್ತಕ್ಕಂಥ ಆಕಾಂಕ್ಷಿಗಳು ತುಂಬಾ ಕಡಿಮೆ, ಅಭ್ಯರ್ಥಿಗಳು ತುಂಬಾ ಕಡಿಮೆ. ಹಾಗಾಗಿ ಸೊ ಈ ಎಲ್ಲಾ ಹಿನ್ನೆಲೆಯಲ್ಲಿ ಎಲ್ಲಾ ರೀಸನ್ಸ್ ನೋಡಿದಾಗ so Supreme Court may be so ಸರಿಯಾದಂತ ನಿರ್ಧಾರವನ್ನ ಮಾಡಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಇಲ್ಲಿ. ಹಾಗಾಗಿ so paper 1 for D.Ed ಅವರೇ ಅಪ್ಲೈ ಮಾಡಬೇಕು, paper 2 for B.Ed ಅವರೇ ಅಪ್ಲೈ ಮಾಡಬೇಕು ಅಂತಕ್ಕಂಥದ್ದು clarity ಇಲ್ಲಿ. ತುಂಬಾ ಜನ ಕೇಳಿದ್ರು. ಸೊ ನಿನ್ನೆ ಮೊನ್ನೆ ಕೂಡ ನನಗೆ ಸಾಕಷ್ಟು ಕೇಳಿದ್ರು. ಹಾಗಾಗಿ ಇದೊಂದನ್ನು ಹೇಳಬೇಕಿತ್ತು. ಸೊ ಡೆಫಿನೆಟ್ಲಿ ಆರ್ಡ್ರು ನನಗೆ ಸಿಕ್ತು ಅಂತಂದ್ರೆ ಎಲ್ಲವನ್ನ ಸರ್ಚ್ ಮಾಡಿ ಯಾರನ್ನಾದ್ರೂ ಕೇಳಿ ಅದನ್ನ ಕಲೆಕ್ಟ್ ಮಾಡಿ ಇಮಿಡಿಯೇಟು ಸೊ ನನ್ನ ಯೂಟ್ಯೂಬ್ ಪೋಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ, ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಸಾಧ್ಯ ಆದರೆ ಆರ್ಡರ್ ಇಟ್ಕೊಂಡು ಒಂದು ವಿಡಿಯೋ ಕೂಡ ಮಾಡೋ ಪ್ರಯತ್ನ ಅಂತ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಅಪ್ಲಿಕೇಶನ್ ತಗೊಳ್ತಾ ಇಲ್ಲ ಆನ್ಲೈನಲ್ಲಿ. ಹಾಗಾಗಿ ಸೊ D.Ed ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು paper 1 ಅಷ್ಟೇ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ. ಆ್ಯಂಡ್ B.Ed ಅವರು paper 2 ಅಂದರೆ 6 to 8 teachers ಆ ಒಂದು ಪತ್ರಿಕೆಯನ್ನು ಅಪ್ಲೈ ಮಾಡಲಿಕ್ಕೆ ಇಲ್ಲಿ ಸಾಧ್ಯ ಆಗುತ್ತೆ. ಸಮಯ ಎಲ್ಲೋ ಒಂದ್ ಕಡೆ ಇದು ಒಳ್ಳೆಯ ನಿರ್ಧಾರ ಅಂತಕ್ಕಂಥದ್ದು ತುಂಬಾ ಜನ ಅಭ್ಯರ್ಥಿಗಳು ತಮ್ಮ ಅಭಿಪ್ರಾಯಗಳನ್ನು ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಸಾಕಷ್ಟು ಜನರಿಗೆ ಯಾರಿಗೆ ಇದೊಂಚೂರು ಹೇಳಿ ಮಾಹಿತಿ ಹೇಳಿ clarity ಬೇಕು ಅಂತ ಕೇಳಿದ್ರು, ಅವ್ರಿಗೆಲ್ಲ ಒಂದು ಮೆಸೇಜ್ ಹೋಗ್ಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ವಾಹಿನಿಯಿಂದ ವಿಡಿಯೋ ಮುಖಾಂತರವಾಗಿ ನಿಮಗೆ ನಾನು ಇನ್ಫಾರ್ಮೇಶನ್ಸ್ ಕನ್ವೆ ಮಾಡಿದ್ದು. ಆ್ಯಂಡ್ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, B.Ed ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು paper 1 ಅನ್ನು ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ. B.Ed ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು paper 2 ಮಾತ್ರ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಇದೆ. ಹಾಗೇನೆ D.Ed ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಪತ್ರಿಕೆ 1 ಅಪ್ಲೈ ಮಾಡ್ಲಿಕ್ಕೆ ಮಾತ್ರ ಇಲ್ಲಿ ಸಾಧ್ಯ ಇರುವಂಥದ್ದು. ಹಾಗಾಗಿ ಸೊ GPT ಅರ್ಹತೆಗಳು paper 1ಗೆ ಸೊ not necessary. ಹಾಗಾಗಿ paper 1ಗೆ ಎಷ್ಟು ಅರ್ಹತೆಯನ್ನು ಹೊಂದಿರೋ ಆ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಸೊ ಪ್ರೈಮರಿ ಲೆವೆಲ್ಗೆ. ಇನ್ನು higher primary 6 to 8 level ಅಂತ ಏನು ಬರುತ್ತೆ ಇಲ್ಲಿ, ಸೊ ಆ ಲೆವೆಲ್ಗೆ ಯಾವ ರೀತಿಯ ಮಾನದಂಡ ಅರ್ಹತೆಗಳು ಬೇಕು, ಸೊ ಆ ಅಭ್ಯರ್ಥಿಗಳು paper 2 ಮಾತ್ರ ಹಾಕಬೇಕು ಅಂತಕ್ಕಂಥದ್ದನ್ನ ಸೊ ಎತ್ತಿಡಿದಿರುವುದು ಇಲ್ಲಿ ಸುಪ್ರೀಂ ಕೋರ್ಟ್. ಇದು ನಿಮಗೆ clarity ಇರಲಿ. So thank you so much.